ನಮಸ್ಕಾರ, ನನ್ನ ಹೆಸರು ಅನ್ನಪೂರ್ಣೇಶ್ವರಿ. ನಾನು ಮೂಲತಃ ಮಂಗಳೂರಿನವಳು, ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ಕಳೆದ ಒಂದೂವರೆ ವರ್ಷದಿಂದ ಕಥೆಗಾರರು ಸಂಸ್ಥೆಯಲ್ಲಿ ಭಾಗವತಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ದೀನಿ. ಪೂರ್ವರಂಗದ ಕಲಿಕೆಯನ್ನು ಮುಗಿಸಿ ಇದೀಗ ಪ್ರಸಂಗ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದೇನೆ. ನಾನು ಭಾಗವತಿಕೆಯನ್ನು ಕಲಿಬೇಕು ಅಂತ ಗುರುಗಳನ್ನು ಹುಡುಕ್ತಾ ಇರಬೇಕಾದ್ರೆ ನಾನು ಫೇಸ್ಬುಕ್ಕಲ್ಲಿ ಕಥೆಗಾರರು ಸಂಸ್ಥೆಯ ಬಗ್ಗೆ ನೋಡಿದೆ. ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡಿದ ನನಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂತು. ಆನ್ಲೈನ್ ಕ್ಲಾಸ್ ಎಷ್ಟು ಇಫೆಕ್ಟಿವ್ ಆಗಿರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಭಯ ಕೂಡ ಇತ್ತು, ಮೇ ಬಿ ನಾನು ಇದನ್ನು ಕಂಟಿನ್ಯೂ ಮಾಡ್ಬೋದಾ ಕಲಿಕೆಯನ್ನು ಅಂತ. ಬಟ್ ಈ ಕಥೆಗಾರರು ಸಂಸ್ಥೆಗೆ ಸೇರ್ಕೊಂಡ್ಮೇಲೆ ನಂಗೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಆಫ್ಲೈನಲ್ಲಿ ಹೇಗೆ ಒಬ್ಬ ಗುರುಗಳು ತಮ್ಮ ಶಿಷ್ಯಂದ್ರಿಗೆ ಒನ್ ಆನ್ ಒನ್ ಅಟೆನ್ಷನ್ ಕೊಡ್ತಾರೋ ಅದೇ ರೀತಿ ಆನ್ಲೈನಲ್ಲಿ ಕೂಡ ನಮಗೆ ಸಿಗ್ತಾ ಇದೆ. ನಮ್ಮನ್ನು ತರಗತಿಯಲ್ಲಿ ಇನ್ವಾಲ್ವ್ ಮಾಡಿಕೊಳ್ಳುವ ರೀತಿ ಆಗಿರ್ಬೋದು, ಅಥವಾ ಪ್ರತಿ ತರಗತಿಯಲ್ಲಿ ನಮ್ಮನ್ನು ರಿವ್ಯೂ ಮಾಡುವಂಥದ್ದು, ನಮಗೆ ಹೋಮ್ವರ್ಕ್ ಕೊಡುವಂಥದ್ದು, ನಾವು ಅದನ್ನು ರೆಕಾರ್ಡ್ ಮಾಡಿ ಕಳುಹಿಸಿ ಕೊಡುವಂಥದ್ದು, ಅದಕ್ಕೆ ಮತ್ತೆ ಅವರು ನೀವು ಇದನ್ನು ಕರೆಕ್ಟ್ ಮಾಡಬೇಕು, ಇಂಥದನ್ನು ಇಂಪ್ರೊವೈಸ್ ಮಾಡಬೇಕು ಅಂತ ಹೇಳೋ ಪ್ರತಿಯೊಂದು ರೀತಿ ಕೂಡ ತುಂಬ ಅಂದರೆ ತುಂಬ ಸಂತೋಷ ಕೊಡ್ತಾ ಇದೆ. ಸೊ ನಮ್ಮ ಗುರುಗಳು ತುಂಬ ತಾಳ್ಮೆ ಇರುವವರು. ಹಾಂ, ಎಷ್ಟೇ ಹೊತ್ತಿಗೆ ಯಾವುದೇ ಪ್ರಶ್ನೆ ಕೇಳಲಿ ಅದಕ್ಕೆ ಇಲ್ಲ ಅಂತ ಹೇಳದೆ ಬೇಜಾರು ಕೂಡ ಮಾಡ್ಕೊಳ್ಳದೆ ನಮಗೆ ಉತ್ತರವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ನಾವೇನಾದರೂ ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಟು ಇಂಟ್ರೆಸ್ಟಿಂದ ಕಲಿತಾ ಹೋದಾಗ ನಮಗೆ ಬೇರೆ ಬೇರೆ ಹೊಸ ಹೊಸ ಟಾಸ್ಕ್ಗಳನ್ನು ಕೊಡೋದಾಗಿರ್ಬೋದು. ಅಂದರೆ ಒಂದು ಪದ್ಯ ಕೊಟ್ಟು ಅದನ್ನು ಬೇರೆ ಬೇರೆ ರಾಗದಲ್ಲಿ ಬೇರೆ ಬೇರೆ ತಾಳದಲ್ಲಿ ಹಾಡೋದನ್ನು ಹೇಳಿ ಕಲಿ ಒಂದು ಟ್ರೈನನ್ನು ಮಾಡ್ತಾರೆ ನಮ್ಮನ್ನು. ತುಂಬ ಸಂತೋಷ ಆಗ್ತಾಯಿದೆ. ಬರೀ ಕ್ಲಾಸಲ್ಲಿ ಕಲಿಯುವ ಪಾಠ ಅಷ್ಟೇ ಅಲ್ಲದೆ ಹೊರಗಡೆ ಸಿಗುವ ಯಾವುದೇ ಪದ್ಯವನ್ನು ತಗೊಂಡು ಬಂದು ಅದಕ್ಕೆ ಛಂದಸ್ಸಿನ ಪ್ರಕಾರ ಗುರು ಲಘು ಹಾಕಿಸಿ, ಬೇರೆ ತಾಳಗಳಲ್ಲಿ ಹಾಡಿಸಿ, ಬೇರೆ ರಾಗದಲ್ಲಿ ಹಾಡಿಸಿ, ನಮ್ಮನ್ನು ಫುಲ್ ಒಂದು ಕಲ್ಲನ್ನು ಹೇಗೆ ಶಿಲ್ಪಿ ಕೆತ್ತಿ ಮೂರ್ತಿಯನ್ನಾಗಿ ಮಾಡ್ತಾರೋ ಅದೇ ರೀತಿ ನಮ್ಮ ವಾಯ್ಸನ್ನು, ನಮ್ಮ ರಾ ಕಂಠವನ್ನು ನಮ್ಮ ಗುರುಗಳು ಅದೇ ರೀತಿ ತಯಾರು ಮಾಡ್ತಾ ಇದ್ದಾರೆ. ನಾನು ಚಿಕ್ಕಂದಿನಲ್ಲಿ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೆ. ನನಗೆ ಹಾಡೋಕ್ಕೆ ಮೊದಲು, ಹಾಡೋಕ್ಕೆ ಮುಂಚೆ ಯಾವತ್ತೂ ಕೂಡ ವಾಯ್ಸ್ ವಾರ್ಮ್ ಅಪ್ ಮಾಡಬೇಕು ಅನ್ನೋ ಒಂದು ಟಾಪಿಕ್ಕೇ ಗೊತ್ತಿರಲಿಲ್ಲ, ನನಗೆ ಯಾರೂ ಹೇಳ್ಕೊಟ್ಟಿರಲಿಲ್ಲ. ಬಟ್ ಭಾಗವತಿಕೆಯನ್ನು ಕಲಿಯೋದಕ್ಕೆ ಬಂದಮೇಲೆ ನಮ್ಮ ಗುರುಗಳು ಯಾವುದು ಯಾವುದು ಹಾಡೋದಕ್ಕೆ ಯಾವುದಾದ್ರೂ ಯಾವ ಟೈಮಲ್ಲಿ ಆದರೂ ಹಾಡೋದಕ್ಕೆ ಮೊದಲು ವಾಯ್ಸ್ ವಾರ್ಮ್ ಅಪ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ವಾಯ್ಸ್ ವಾರ್ಮ್ ಅಪ್ ಮಾಡ್ಕೊಂಡಾಗ ನಾವು ಹಾಡುವ ಹಾಡು ತುಂಬ ಚೆನ್ನಾಗಿ ಬರುತ್ತೆ, ವಾಯ್ಸ್ ಕ್ರ್ಯಾಕ್ ಆಗಲ್ಲ ಅನ್ನೋ ಒಂದು ಟ್ರಿಕ್ಸನ್ನು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಅಷ್ಟೇ ಅಲ್ಲದೆ ನಮಗೆ ಕಲಿಯಲು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಸರ್ ಸ್ಟ್ರಿಕ್ಟು ಹೇಳಿದ್ರೆ ಏನು ಬೈತಾರೇನೋ ಅಂತ ಒಂದು ಭಯನೇ ಇಲ್ಲ ನಮಗೆ. ಯಾವ ಟೈಮಲ್ಲಿ ಏನು ಕ್ವಶನ್ ಕೇಳಿದ್ರು ಅದಕ್ಕೆ ಖಂಡಿತವಾಗ್ಲೂ ರಿಯಲಿ ತುಂಬ ಕೈಂಡಾಗಿ ತಾಳ್ಮೆಯಿಂದ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಕಥೆಗಾರರು ಸಂಸ್ಥೆಗೆ ಮತ್ತು ನನ್ನ ಗುರುಗಳಿಗೆ ಯಾವತ್ತೂ ಕೂಡ ಸದಾ ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.